ಮೊಹರಂ ಹಬ್ಬದ ಪ್ರಯುಕ್ತ ಶಾಂತಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೆಲ್ಲ ತಾವು ಆಗಮಿಸಿದ್ರಿ. ಅದಕ್ಕೆ ಮೊದಲನೇದಾಗಿ ತಮಗೆಲ್ಲರಿಗೂ ಈಗ ಪ್ರತಿ ವರ್ಷದಂತೆ ಈ ವರ್ಷನೂ ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ ಮೊಹರಮ್ಮದ ಮೊದಲ 10 ದಿನಗಳ ಎಲ್ಲ ಧರ್ಮದ ಹಿರಿಯರು, ಎಲ್ಲ ಧರ್ಮದ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗವಹಿಸಿದಿರಿ. ಮೊದಲನೇದಾಗಿ ಈ ಮೊಹರಂ ಹಬ್ಬದ ಪ್ರಯುಕ್ತ ಏನೇನು ಕಾರ್ಯಕ್ರಮಗಳು ಯಾವ್ಯಾವ ದಿನ ನಡೀತಾವ ಸಿಟಿಯಲ್ಲಿ ಅನ್ನೋದ್ರ ಬಗ್ಗೆ ಸ್ವಲ್ಪ ಯಾರ ಆ ಡೋಲಿ ಮತ್ತು ಪಂಜಾಗಳನ್ನ ಕೂರಿಸ್ತೀರಿ ಅವ್ರು ಸ್ವಲ್ಪ ಮಾತಾಡಿ ಎದ್ ನಿಂತು ಹೇಳಿದ್ರೆ ನಮಗ ಏನ ಕಾರ್ಯಕ್ರಮ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಗೊತ್ತಾಗತ್ತೆ. ಎಷ್ಟು ಎಷ್ಟು ಇರ್ತಾವ ಸಿಟಿಲಿ ಟೋಟಲ್?
8 ಸರ್.
8. ಅದರಲ್ಲಿ ಡೋಲಿ 4, ಪಂಜ
ಡೋಲಿ 4 ರೀ. ಪಂಜ ಎಲ್ಲ ಕುಂದಿರ್ತಾವ್ರಿ.
ಎಲ್ಲದರಲ್ಲೂ ಪಂಜ ಇರ್ತಾವ.
जो हम यहाँ सभी लोग जो जमा हुए हैं, मुहर्रम के लिए जो है जमा हुए हैं, मुहर्रम के प्रोग्राम के लिए जमा हुए हैं। मंगल के रोज़ जो है हर एक के यहाँ जो है मस्जिद के अंदर जो है पंजे बैठेंगे, अलम बैठेंगे और 5 से जो है अलम जो है उठना शुरू होगा। 7वीं, 8वीं और 9वीं और 10वीं, ये जो है 9वीं और 10वीं जो है बहुत अहम दिन है। उसमें जो है मैं हमारे पीएसआई साहब से जो है रिक्वेस्ट करता हूँ, मैं साथ होना। और 10वीं संडे के दिन जो है क्या है सारे पंजे भी उठेंगे और साथ ही साथ में डोली भी उठेंगे। उस वक्त ज़रा ज़रा क्या है आप बराए मेहरबानी हमें जो है आपका जो है प्रोटेक्शन दें और अभी जो है एक एक जो है मस्जिद को एक एक तुम्हारे तरफ से क्या इंतज़ाम करना है वो इंतज़ाम करें तो बड़ी मेहरबानी होगी। अस्सलाम वालेकुम।
ಈ ಎಲ್ಲೆಲ್ಲ ನಾವು ಡೋಲಿ ಮತ್ತು ಪಂಜಾಗಳನ್ನು ಕೂರಿಸ್ತೀವಲ್ಲ, ಅಲ್ಲಿ ಎಲ್ಲರೂ ನೀವು ಪ್ರತಿಯೊಬ್ಬರು CCTV ಕ್ಯಾಮ್ರಾಗಳನ್ನ ಹಾಕೋಬೇಕು. ಏನು ನೀವು ಮಂಗಳವಾರ 5ನೇ ತಾರೀಕಿಂದ ಕೂರ್ತೀವಿ ಅಂತ ಹೇಳ್ತಿದ್ರಿ, ಕೂರಿಸ್ತಿರಲ್ಲ ದೇವ್ರ, ಅಲ್ಲಿ ಕಂಪಲ್ಸರಿ CCTVಗಳನ್ನ ಅಳವಡಿಸ್ರಿ. ಯಾಕಂದ್ರೆ ಏನಾಗತ್ತೆ, CCTV ಕ್ಯಾಮ್ರಾಗಳನ್ನ ಅಳವಡಿಸೋದು ಮತ್ತು ಅಲ್ಲಿ 24 ಅವರ್ಸ್ ನಿಮ್ಮ ಹುಡುಗರಲ್ಲಿ ಇದ್ದೇ ಇರ್ಬೇಕು. ಯಾಕೆ ಸಣ್ಣ ಪುಟ್ಟ ಏನಾರ ಇದು ಅಂತಂದ್ರೆ ಅದನ್ನು ಬೇರೆ ವಿಚಿತ್ರವಾಗಿ ತಿಳ್ಕೊಳ್ಳೋದು ಅಥವಾ ಅದನ್ನು ಯಾವ್ದಾರ ಮೇಲೆ ಹಾಕುವಂಥದ್ದು ಆಗ್ತಿರ್ತಾವೆ. ಅದಕ್ಕೆ CCTV camera compulsory ಇರಬೇಕು. ಆ 8 ಪ್ಲೇಸ್ಗಳಲ್ಲಿ ಪಂಜಾ ಮತ್ತು ಡೋಲಿ ಏನು ನೀವು ಕೂರಿಸ್ತಿರಲ್ಲ, ಅಲ್ಲಿ 24 ತಾಸು 24x7 ಅಲ್ಲಿ ನಿಮ್ಮ ಏನು ಇವ್ರು ಇರಬೇಕು, ಸ್ವಯಂ ಸೇವಕರು ನೇಮಿಸ್ಕೋಬೇಕು. ಆಮೇಲೆ ನಾವು ಒಬ್ಬೊಬ್ಬರು ಹೋಮ್ಗಾರ್ಡ್ಗಳನ್ನು ಅಲ್ಲಿ ನೇಮಿಸ್ತೀವಿ. ರಾತ್ರಿ ಹೊತ್ತಲ್ಲಿ ಹೋಮ್ಗಾರ್ಡ್ಗಳನ್ನ ನೇಮಿಸಿರ್ತೀವಿ, ಯಾವುದೇ ಇವು ಆಗಬಾರ್ದು ಅನ್ನೋ ಉದ್ದೇಶಕ್ಕೆ. ಆಮೇಲೆ ನಗರದ ಏನು ಇಂಪಾರ್ಟೆಂಟ್ ಏನು ಸರ್ಕಲ್ಸ್ ಇದಾವೆ, ಎಲ್ಲೆಲ್ಲಿ ಮೆರವಣಿಗೆ ಪಾಯಿಂಟ್ ನೀವು ಈಗ ಹೇಳಿದ್ರಿ, ಅಲ್ಲೆಲ್ಲ ಕಣ್ಣಿಗೆ ಕಾಣುವಂಥ ಪೊಲೀಸ್ ವ್ಯವಸ್ಥೆಯನ್ನು ನಾವು ನೇಮಕ ಮಾಡ್ತೀವಿ. ಅದ್ರ ಬಗ್ಗೆ ಏನೂ ಇದಿಲ್ಲ. ವಿಚಿತ್ರ ವಿಚಿತ್ರ ಏನಾರ ಆ್ಯಕ್ಟಿವಿಟೀಸ್ ಮಾಡೋದು, ತಲವಾರ್ ತೊಗೊಂಡು ಇದನ್ನು ಮಾಡೋದು, ತಲವಾರ್ದು ತೊಗೊಂಡು ಕುಣಿತಾರ ಇಲ್ಲಲ್ಲ? ಅಲ್ಲ, ಮೊದಲೇ ಮೊದಲೇ ಕೇಳ್ಬಿಡೋಣ ಅದನ್ನು. ಮತ್ತು ಯಾರ ನಾನು ಹೇಳೋದು, ಯಾರಾದರೂ ಮೆರವಣಿಗೆಯಲ್ಲಿ ತಲವಾರ್ ತೊಗೊಂಡು ಡಾನ್ಸ್ ಮಾಡ್ತಾ ಇದಾರ ಅಥವಾ ಇನ್ನೊಂದೇನೋ ಮಾಡ್ತಾ ಇದಾರೆ ಅಂತ ಬಂದರೆ ಅಲ್ಲೇ ನಿಂದ್ರಿಸಿ ನಾನು ಹಿಡ್ಕೊಂಬಂದು ಕುಂದ್ರಿಸಿ ಏನು ಆ್ಯಕ್ಷನ್ ತೊಗೋಬೇಕು ತೊಗೊಂಡ್ಬಿಡ್ತೀನಿ.
ತೋರ್ ತೋರ್ ಸರ್, ಓಕೆ ಸರ್.
ಯಾವುದೇ ಕಾರಣಕ್ಕೂ ವಿಚಿತ್ರ ವಿಚಿತ್ರ ಬಿಹೇವಿಯರ್ ಮಾಡೋರ್ನ ಯಾವುದೇ ಕಾರಣಕ್ಕೂ ಸಹಿಸಲ್ಲ. ಒಂದನೇ ಕಾಟಾಚಾರಕ್ಕೆ ಶಾಂತಿ ಸಭೆ ಆಗಬಾರ್ದು. ಅದರ ಶಾಂತಿ ಸಭೆಯ ಮಹತ್ವ ಏನೋ ಒಂದು ನಾವು ಮಾಡ್ತಾ ಇದೀವಿ, ಏನೋ ಗದ್ದಲಾಗತ್ತೆ ಅನ್ನೋದನ್ನಕ್ಕ ಶಾಂತಿ ಸಭೆ ಕರೆದಾರ ಅಂತೇಳಿ ಆಗಬಾರ್ದು. ನಾ ಫಸ್ಟನೇ ಹೇಳಿದೆ, ಶಿವು ಆಲ್ಮೇಲೆ ಶಿವಾನಂದ ನೀವು ಸ್ವಲ್ಪ ಲೇಟ್ ಮಾಡಿ ಬಂದ್ರಿ, ಬಟ್ ಯಾವಾಗ ಏನೇನೈತೆ ಅನ್ನೋದನ್ನ ನಾವು ತಿಳ್ಕೊಂಡಿದ್ದೀವಿ. ಇದೇನು ಕಾಟಾಚಾರಕ್ಕೇನಿಲ್ಲ. ಎಲ್ಲ ಹಿರಿಯರು ಯಾವ ದಿನ ಬರ್ತದೆ, ಯಾವ ದಿನ ದೇವ್ರು ಕೂರ್ತದ, ಯಾವ ದಿನ ಎಲ್ಲೆಲ್ಲಿ ಇದಾಗ್ತೈತೆ ಅನ್ನೋದು ಎಲ್ಲ ಹೇಳಿದಾರೆ. ಅದ್ರ ಪ್ರಕಾರ ಬಂದೋಬಸ್ತಿ ಏನದ ಅದನ್ನು ಮಾಡ್ತೀವಿ, ನೋ ಪ್ರಾಬ್ಲಮ್. ಆದ್ರೆ ಒಂದು ಒಳ್ಳೆ ಉದಾಹರಣೆ ಕೊಟ್ಟರು ಅವರು. ಏನಪ್ಪಾ ಅಂತಂತಂದ್ರೆ, ಹಿಂದೆ ನಮ್ಮ ರಜಾಕರು ಹೇಳಿದ್ರು, ರಜಾಕಲ್ಲ, ಹಾಂ, ರಜಾಕರು ಹೇಳಿದ್ರು ಮತ್ತು ಶಿವಾನಂದವರು ಹೇಳಿದ್ರು. ಈ ಹಿಂದೆ ಒಂದು ಯಾವುದೋ ಒಂದು ಇನ್ಸಿಡೆಂಟ್ ಯಾವುದೋ ವರ್ಷದಲ್ಲಿ ಆಗಿದ್ರಿಂದ ನಮ್ಮ ಸಿಂದಗಿ ತಾಲೂಕಿಗೆ ಅಥವಾ ಸಿಂದಗಿ ನಗರಕ್ಕೆ ಒಂದು ಕಳಂಕ ಬಂದಿದೆ ಅಂತೇಳಿ. ಕಳಂಕ ಬಂದು ಆಗಿದೆ. ಆ ಕಳಂಕನ್ನ ಹೋಗಲಾಡಿಸೋದು ಕರ್ತವ್ಯ ಯಾರ್ದು? ಯಾರ್ದು? ನಮ್ಮದೇ. ನಾವು ಮುಂದೆ ನಿಂತು ಆ ಕಳಂಕವನ್ನು ಹೋಗಲಾಡಿಸೋ ನಿಟ್ಟಿನಲ್ಲಿ ಸರಿಯಾದ ಕ್ರಮಗಳನ್ನು ತೊಗೊಂಡ್ರೆ ಅದು 100% ಹೋಗುತ್ತೆ. ನನಗನ್ಸಿದ ಮಟ್ಟಿಗೆ ನಾನು ಸುಮಾರು 11 ತಿಂಗಳು, 11, 11.5 ತಿಂಗಳಾಯ್ತು ಇಲ್ಲಿ ಕೆಲಸ ಮಾಡಕತ್ತ. ನನಗಂತ್ರಿ ಯಾವತ್ತೂ ಇದು ಕಮ್ಯುನಲಿ ಸೆನ್ಸಿಟಿವ್ ಇದೆ ಅಂತೇಳಿ ನನಗೆ ಅನಿಸಿಲ್ಲ. ಯಾಕಂದ್ರೆ ಇಲ್ಲಿ ಸಾಕಷ್ಟು ಹಬ್ಬಗಳ ಆಚರಣೆ ನೋಡಿದೆ, ಗಣಪತಿ ಹಬ್ಬ ನೋಡಿದ್ವಿ, ಆಮೇಲೆ ದೇವಿ ದೇವಿ ಮೆರವಣಿಗೆ ನೋಡಿದ್ವಿ, ದೀಪಾವಳಿ ಇರ್ಬೋದು, ರಂಜಾನ್ ಇರ್ಬೋದು, ಬಕ್ರೀದ್ ಹಬ್ಬದಲ್ಲಿ ಎಲ್ಲಿಯೂ ಸಹಿತ ಯಾವುದೇ ರೀತಿಯಾದಂಥ ಕಿರಿಕಿರಿ ನಮ್ಮ ಸಿಂದಗಿ ನಗರದಲ್ಲಿ ಅಥವಾ ಸಿಂದಗಿ ಪೊಲೀಸ್ ಠಾಣೆಯ 42 ಏನು ಹಳ್ಳಿಗಳಿದಾವ ಅಲ್ಲಿ ಎಲ್ಲಿಯೂ ಸಹಿತ ಒಂದು ಸಣ್ಣದಾದಂಥ ಇನ್ಸಿಡೆಂಟ್ ಕೂಡ ಆಗಿಲ್ಲ.